ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಪ್ಪ ಇದು ನಾಗವಲ್ಲಿ ಅವತಾರ, ಶ್ರೇಷ್ಠ ಅಬ್ಬರಕ್ಕೆ ಭಾಗ್ಯ ತತ್ತರ ಅಂತಾನೆ ಹೇಳ್ಬೋದು. ಜೊತೆಗೆ ಆ ಕಡೆ ತಾಂಡವ್ಗೆ ಕೆಲಸ ಹೋಗ್ತದೆ. ತಾಂಡವ್ ಶ್ರೇಷ್ಠನ ನೋಡಿದ್ದೆ ನಿಬ್ಬರ್ಗಾಗಿದ್ದಾರೆ. ಹಾಗಿದ್ರೆ ಆಗ್ತಿರುವುದೇನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ, ಕುಸುಮ ಎಲ್ಲರೂ ಕೂಡ ಜೊತೆಗೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ. ಈ ಕಡೆ ತಾಂಡವ್ನ ಹುಡುಕ್ತಿದ್ರೆ ತಾಂಡವ್ ಕಾಣಿಸ್ತಿಲ್ಲ, ಎಲ್ಲಪ್ಪ ಹೋದ ನನ್ನ ಮಗ ಅಂತ ಕುಸುಮ ಅವ್ರು ಅನ್ಕೋತಾ ಇದ್ರೆ ಇಲ್ಲಿ ಶ್ರೇಷ್ಠ ಯಾಕೆ ನಿಮ್ಮ ಮಗನೇ ನಿಮ್ಮ ಬೋಧನೆ ಕೇಳೋಕ್ಕಾಗದೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಟ್ರ ಅಂತ ಹೇಳ್ತಿದ್ದಾರೆ. ಏನ್ರಿ ಏನ್ರಿ ಇಂಥ ಮನೆ ಹಾಳಿ ಮಗಳನ್ನ ಎಲ್ಲಿಂದನ್ರಿ ಹೆತ್ರಿ, ಹೇಗ್ರಿ ಬೆಳೆಸಿದ್ರಿ, ನಿಮ್ಗೇನ್ರಿ ಹೇಳಬೇಕು? ಮತ್ತೊಂದು ಮನೇನ ಸರ್ವನಾಶ ಮಾಡಿ ಮದುವೆ ಆಗೋಕೆ ಹೊರಡ್ತಿದ್ದಾಳಲ್ಲ, ಮದುವೆ ಆಗಿ ಮಕ್ಕಳಿರೋನ್ನ ಏನು ಹೇಳಬೇಕು ಇವಳಿಗೆ? ನಿಮ್ಗಾದ್ರೂ ಬುದ್ಧಿ ಬೇಡವಾ? ನಿಮ್ಗೇನು ಅವಳು ಹೇಳೋದಕ್ಕೆಲ್ಲ ಒಪ್ಕೊಂಡು ಅಂಥವ್ರಿಗೆ ಮದುವೆ ಮಾಡ್ತಿದ್ರ ಅಂತ ಕುಸುಮ ಅವರು ಹೇಳ್ತಿದ್ರೆ, ನಿಜವಾಗ್ಲೂ ಭಾಗ್ಯ ನಿಮ್ಮ ಸೊಸೆ ಹೇಳೋ ತನಕ ನಮ್ಗೆ ಈ ವಿಷಯನೇ ಗೊತ್ತಿರಲಿಲ್ಲ, ಅವಳು ನಮ್ಮ ಹತ್ರ ನಿಜಾನೇ ಹೇಳಿರ್ಲಿಲ್ಲ. ಆ ಹುಡುಗಂಗೆ 2 ತಿಂಗಳಲ್ಲಿ ಹೆಂಡತಿ ಸತ್ತೋದ್ರು ಅಂತ ಹೇಳಿದ್ದು, ಹಾಗಾಗಿ ನಾವು ಕೂಡ ಇನ್ನೇನು ಮಾಡೋದು, ಮಗಳು ಇಷ್ಟಪಟ್ಬಿಟ್ಟಿದ್ದಾಳೆ ಅಂತ ಒಪ್ಕೊಂಡ್ವಿ ಹೊರತು ಈ ರೀತಿ ಇನ್ನೂ ಹೆಂಡತಿ ಇದ್ದಾಳೆ ಮಕ್ಕಳಿದ್ದಾವೆ ಅನ್ನೋ ವಿಷಯ ಅವಳು ನಮ್ಮ ಹತ್ರ ಹೇಳಿರ್ಲಿಲ್ಲ ಅಂದಾಗ, ಏ ಶ್ರೇಷ್ಠ ನೀನ್ ಎಂಥ ಮಾನ ಮರ್ಯಾದೆನೇ ಇಲ್ವಾ, ಅಪ್ಪ ಅಮ್ಮಂಗೂ ಸುಳ್ಳು ಹೇಳಿದ್ಯಲ್ಲ, ಅಟ್ಲೀಸ್ಟ್ ಅಪ್ಪ ಅಮ್ಮ ತನನಾದ್ರೂ ನಿಜ ಹೇಳ್ಬೇಕಲ್ವಾ, ಎಂಥವಳು ನೀನು ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ಹಿಗ್ಗಾಮುಗ್ಗ ಕುಸುಮ ಅವರು ಬಾರಿಸ್ತಾ ಇದ್ರೆ, ಯಾರನ್ನೇ ನೀವು ಹೇಳ್ತಾ ಇಲ್ವಾ ನನ್ನ ಇಷ್ಟ, ನನ್ನ ಇಷ್ಟ ಬಂದವನ್ನ ಮದುವೆ ಆಗ್ತೀನಿ, ಯಾರು ನೀವೆಲ್ಲ ಕೇಳೋಕೆ ಅಂತ ಹೇಳ್ತಿದ್ದಾರೆ. ಮೊದಲು ಇಲ್ಲಿಂದ ಹೊರಡ್ತಾರಿ ಎಲ್ಲ, ಯಾಕಿದ್ದೀರಾ ಇಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ಕುಸುಮ ಅವರು ನಾವು ಎಲ್ಲೂ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ, ನೀನು ಮದುವೆ ಆಗೋದನ್ನ ನಾವು ತಡೆದೇ ತಡಿತೀವಿ ಅಂದಿದ್ರೆ ಏನು ಹೇಳ್ತಿದ್ರ ನೀವು ಅಂತ ಶ್ರೇಷ್ಠ ಕೇಳ್ತಿದ್ರೆ ಏನು ಹೇಳ್ತಿದ್ದಾರೆ ಅಂದ್ರೆ ನಿನ್ನನ್ನು ಮದುವೆ ಆಗೋದಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಿದೀವಿ ಅಂತ ಭಾಗ್ಯ ಹೇಳ್ತಾರೆ. ಯಾರು ನೀವೆಲ್ಲ, ನಿಮ್ದನ್ನ ನೀವು ನೋಡ್ಕೊಳಕ್ಕಾಗಲ್ವಾ? ನನ್ನ ವಿಷಯಕ್ಕೆ ಯಾಕೆ ಎಂಟ್ರಿ ಕೊಡ್ತಿದ್ರ? ಇದು ನನ್ನ ಪರ್ಸ್ನಲ್ ವಿಷಯ, ನನ್ನ ಮದುವೆ ವಿಷಯ, ನಾನು ನೋಡ್ಕೋತೀನಿ, ನನ್ನ ಮನೆ ಬಗ್ಗೆ ನಾನು ತಲೆ ಕೆಡಿಸ್ಕೋತೀನಿ, ನೀವಿಲ್ಲಿಂದ ಹೊರಡ್ತಾರಿ ಅಂತ ಇಷ್ಟ ಹೇಳ್ತಿದ್ರೆ ಈ ಕಡೆ ಅವ್ರು ಯಾರು ಅಲ್ಲ ನಿನ್ಗೆ ಹೇಳೋದಕ್ಕೆ, ಆದರೆ ನಾವು ನಿನ್ನ ಅಪ್ಪ ಅಮ್ಮ, ನಿನ್ನ ಅಮ್ಮನಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ, ನಿನ್ನನ್ನು ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಇಲ್ಲಿ ಅಮ್ಮ ಕೂಡ ಹೇಳ್ತಿದ್ದಾಗೆ, ಏನಂದ ನೀನು, ಯಾರೇ ನೀನು, ಏನ್ ನೀನು, ಏನು ಹೇಳ್ತಿದ್ಯಾ, ನನ್ನನ್ನು ಮದುವೆ ಆಗಕ್ಕೆ ಬಿಡಲ್ವಾ ನೀನು ಅಂತ ಹೇಳಿ ಹುಚ್ಚಿ ಥರ ಆಡ್ತಿದ್ದಾಳೆ. ನಾಗವಲ್ಲಿ ಅವತಾರ ತಾಳ್ಬಿಟ್ಟಿದ್ದಾಳೆ, ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡದೆ ಮಾತಾಡ್ತಿದ್ದಾಳೆ. ಇದನ್ನ ನೋಡಿದ್ದೆ ಭಾಗ್ಯ ಕುಸುಮ ಅವರು ಎಲ್ಲರೂ ಕೂಡ ಬಾಯಿ ಮೇಲೆ ಬರಳಿಟ್ಕೊಂಡು ನೋಡ್ತಾ ಇದ್ದಾರೆ, ಏನು ಮಾಡ್ತಿದೆ ಹುಡುಗಿ ಅಂತ. ಏನೇ ಅಪ್ಪ ಅಮ್ಮ ಅವರು ಅವ್ರಿಗೆ ಮರ್ಯಾದೆ ಕೊಡದೆ ಮಾತಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ತಲೆ ಕೆಟ್ಟಿದ್ಯಾ ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಏ ಯಾರೀ ನೀವೆಲ್ಲ ಕೇಳೋದಕ್ಕೆ, ನನ್ನ ಅಪ್ಪ ಅಮ್ಮ ನನ್ನ ಮನೆ ವಿಷಯ ನಾನು ಹ್ಯಾಂಡಲ್ ಮಾಡ್ಕೋತೀನಿ, ನಿಮ್ಗೆ ಯಾರ್ರೀ ಕಟ್ಕೊಂಡು ನನ್ನನ್ನು ನಾನು ಡೀಲ್ ಮಾಡ್ಕೋತೀನಿ, ನೀವು ಯಾರ್ರೀ ಕೇಳೋದಕ್ಕೆ ಅಂತ ಹೇಳ್ತಿದ್ರೆ ಈ ಕಡೆ ನೀನು ಏನೇ ಮಾಡಿದ್ರು ಕೂಡ ಈ ಮದುವೆ ಆಗೋದಕ್ಕೆ ನಾವಂತೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಪ್ಪ ಕೂಡ ಏನಮ್ಮ ಮಾಡ್ತಿದ್ಯಾ ಅಂತ ಕೇಳ್ತಾ ಇದ್ರೆ, ದಯವಿಟ್ಟು ಅಪ್ಪ, ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ನನ್ನ ತರುಣ್ನ ದೂರ ಮಾಡಬೇಡಿ. ನಾನು ತರುಣ್ನ ತುಂಬ ಪ್ರೀತಿ ಮಾಡಿದ್ದೀನಿ. ಇಲ್ಲ, ನಾನು ತರುಣ್ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗೋಕ್ಕಾಗಲ್ಲ. ನಾನು ತರುಣ್ನ ಮದುವೆ ಆಗಲೇಬೇಕು. ಪ್ಲೀಸ್ ನನ್ನನ್ನು ಮದುವೆ ಮಾಡಿಸಿ ಅಂತ ಕೇಳ್ತಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ಶಾಕು ನಿನ್ನನ್ನಂತೂ ಮದುವೆ ಮಾಡೋದಕ್ಕೆ ನಾವಂತೂ ಬಿಡೋದಿಲ್ಲ ಅಂತ ಅಮ್ಮ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಏನು ಹೇಳಿದ್ರೆ ನೀವು? ಏನು ಹೇಳಿದ್ರೆ? ನನ್ನ ತರುಣ್ನ ದೂರ ಮಾಡ್ತೀರಾ? ನನ್ನ ತರುಣ್ ಇಷ್ಟೆಲ್ಲ ಆದಮೇಲೆ ನಾನು ತರುಣ್ನ ಮದುವೆ ಆಗಲಿಲ್ಲ ಅಂದರೆ ನನ್ನ ಮರ್ಯಾದೆ ಏನಾಗಬೇಕು? ಖಂಡಿತ ನನ್ನ ಮರ್ಯಾದೆ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಇಷ್ಟೆಲ್ಲ ಆದಮೇಲೆ ನಾನು ತರುಣ್ನ ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಿದ್ರೆ, ಇದಕ್ಕೇನೆ ಭಾಗ್ಯ ಆಗ ನಿನಗೆ ಅರ್ಶಿನ ಕುಂಕುಮದ ತಾಳಿ ಬೆಲೆ, ಬಳೆ ಬಳೆ ಬೆಲೆ ಏನು ಅಂತ ಹೇಳಿದ್ದು ಅಂತ ಇಲ್ಲಿ ಅವರ ಅಮ್ಮ ಹೇಳ್ತಿದ್ರೆ, ಏನು ಹೇಳ್ದ ನೀನು ಕೂಡ ಭಾಗ್ಯನೇ ಸರಿ ಅಂತ ಹೇಳ್ತಿದ್ಯಾ? ಅರ್ಶಿನ ಕುಂಕುಮ ಬಳೆ ಅಂತ ಹೇಳಿ ಅವಳು ನಿಮ್ಮನ್ನು ಕೂಡ ತನ್ನ ಕಡೆ ವಾಲಿಸ್ಕೊಂಡ್ಬಿಟ್ಲ. ಏನು ಈ ಅರ್ಶಿನ ಕುಂಕುಮ ಬಳೆ ಇದೇ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮವ್ರಿಗೂ ಕೂಡ ಎದುರು ಮಾತಾಡೋಕೆ ಮುಂದಾಗ್ತಿದ್ದಾಳೆ. ಯಾರ್ರೀ ನೀವು ಅಂತ ಹೇಳಿ ಮತ್ತೆ ನನ್ನ ವಿಷಯಕ್ಕೆ ಬಂದರೆ ಕತೆ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಿದ್ರೆ, ನನ್ನ ಅತ್ತೆಗೆ ಬೆರಳು ತೋರಿಸಿ ಮಾತಾಡ್ಬೇಡ ಅಂತ ಇಲ್ಲಿ ಭಾಗ್ಯ ಹೇಳ್ತಿದ್ರೆ, ದೊಡ್ಡೋರು ಅಂತ ಬೆರಳು ತೋರಿಸಿ ಮಾತಾಡ್ತಿದ್ದೀನಿ, ನೀನೇನಾದ್ರೂ ಇದ್ದಿದ್ರೆ ನಾಲ್ಕು ಕೊಟ್ಟು ಬಾರಿಸ್ತಿದ್ದೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಏನು ಹೇಳ್ದೆ ನೀನು? ಅರಿಶಿನ ಕುಂಕುಮ ಇದ್ರ ಬೆಲೆ ಅಲ್ವಾ? ಇದು ಯಾವುದೂ ಇಲ್ಲದೆ ನಾನು ಮದುವೆ ಆಗ್ತೀನಿ. ಈ ಹೂವು ಇದು ಶಾಂತಿ ಸಂಕೇತ, ಯಾವ ಶಾಂತಿನೂ ಬೇಡ ನನಗೆ. ಈ ಬಳೆ ಶಾಂತಿ ಸಂಕೇತನ? ಈ ಬಳೆ ಪೀಸ್ಫುಲ್ಲ, ನೆಮ್ಮದಿನ? ಇದು ಕೂಡ ನನಗೆ ಬೇಡ. ಈ ರೆಡ್ ಬಳೆ ಬಗ್ಗೆ ಏನು ಹೇಳ್ದೆ? ನಿನ್ನ ಲಾಜಿಕ್ಕು ನಿನಗೆ ಇರಲಿ, ಯಾರಿಗೆ ಬೇಕು ನಿನ್ನ ಅಡ್ಗುಲಜ್ಜಿ ಕತೆ, ಇದು ಯಾವುದು ಕೂಡ ನನಗೆ ಬೇಡ. ಈ ಅರ್ಶಿನ ಕುಂಕುಮ ಇದು ಮುತ್ತೈದೆ ಸಂಕೇತ, ಇದು ನನಗೆ ಬೇಕಾಗಿಲ್ಲ ಅಂತ ಅರಿಶಿನ ಕುಂಕುಮ ಅಳಿಸಿ ತಲೆಯಿಂದ ಹೂ ಕಿತ್ತಾಕಿ, ಈ ಒಡವೆಗಳಲ್ವ, ಈ ಒಡವೆಗಳು ಅಂತ ಅವಳ ಮೇಲೇನೆ ಕಿತ್ತು ಬಿಸಾಡಿ ಬಳೆಗಳನ್ನೆಲ್ಲ ಹೊಡೆದು ಚೂರ್ ಚೂರ್ ಮಾಡಾಕ್ತಿದ್ದಾಳೆ. ಏನು ಮಾಡ್ತಿದ್ಯಾ ನೀನು? ಇದೆಲ್ಲ ಅಪಶಕುನ ಶ್ರೇಷ್ಠ, ಈ ರೀತಿಯೆಲ್ಲ ನಡ್ಕೋಬಾರ್ದು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮಾರ್ ಕೂಡ ಏನು ಮಾಡ್ತಾ ಇದ್ಯಾ ನೀನು? ಇದನ್ನೆಲ್ಲ ನೋಡೋಕ್ ಆಗ್ತಿಲ್ಲ, ಇದನ್ನೆಲ್ಲ ನೋಡಿ ಅಸಹ್ಯ ಅನ್ನಿಸ್ತದೆ ಅಂತ ಕುಸುಮಾರ್ ಕೂಡ ಹೇಳ್ತಿದ್ದಾರೆ. ಅಸಹ್ಯ ಅನ್ನಿಸ್ತದೆ ಅಲ್ವಾ? ನಾನು ಅಸಹ್ಯ ಅಲ್ವಾ? ಮತ್ತ್ಯಾಕೆ ನನ್ನ ವಿಷಯಕ್ಕೆ ಬರ್ತೀರಾ? ನಿಮ್ಮ ವಿಷಯ ನೀವು ನೋಡ್ಕೊಂಡು ಹೋಗ್ತಾ ಇರಿ, ನನ್ನ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಾ ಇದ್ದಾಳೆ. ಹುಚ್ಚಾಟ ಜಾಸ್ತಿ ಆಗ್ತಾ ಇದ್ರೆ ಆ ಕಡೆ ತಾಂಡವ್ಗೆ ಅವ್ರ ಬಾಸ್ ಹೆಂಡತಿ ಕಾಲ್ ಮಾಡಿದೆ, ಏನಿದೆಲ್ಲ ವೀಡಿಯೋ, ನಾನು ನಿಮ್ಮನ್ನ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ಈ ರೀತಿ ಮಾಡ್ತಿದ್ರಲ್ಲ, ಇದು ಯಾವುದು ಕೂಡ ಚೆನ್ನಾಗಿ ಕಾಣಿಸ್ತಿಲ್ಲ. ಭಾಗ್ಯವ್ರ ಬಗ್ಗೆ ನನಗೆ ಇನ್ನೂ ಕೂಡ ಗೌರವ ಜಾಸ್ತಿ ಆಗ್ತಿದೆ ಅಂತ ಹೆಂಡತಿ ಸಿಗೋದಕ್ಕೆ ಪುಣ್ಯ ಮಾಡಿರ್ಬೇಕು ನೀವು, ಏನಿದೆಲ್ಲ ಅಂತ ಹೇಳ್ತಿದ್ರೆ, ಇದೆಲ್ಲ ಸುಳ್ಳು ಮೇಡಮ್ ಅಂತ ತಾಂಡವ್ ಹೇಳ್ತಿದ್ದಾರೆ. ಈಗ ತಾನೇ ನಾನು ಎಲ್ಲಾನು ನೋಡಿದ್ದೀನಿ, ಆಫೀಸಲ್ಲಿ ಕೂಡ ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರಂತೆ. ಜೊತೆಗೆ ನಿಮಗೂ ಕೂಡ ಶ್ರೇಷ್ಠಗೂ ಏನು ಸಂಬಂಧ, ಏನೋ ಸಂಬಂಧ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಆ ರೀತಿ ಎಲ್ಲ ಇದ್ರೆ ಖಂಡಿತ ನಾನಂತೂ ನಿಮ್ಮಿಬ್ರು ನಮ್ಮ ಆಫೀಸಲ್ಲಿ ಅವಕಾಶ ಕೊಡೋದಿಲ್ಲ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ, ಏನು ಮೇಡಮ್ ನಾವಿಬ್ರು ಫ್ರೆಂಡ್ಸ್ ಅಷ್ಟೇ, ಸುಮ್ಮನೆ ಇಲ್ಲದೆ ಇರುವುದನ್ನೆಲ್ಲ ಮಾತಾಡಿ ನನ್ನ ಪರ್ಸ್ನಲ್ ಮ್ಯಾಟರ್ಗೆ ತಲೆ ಹಾಕಬೇಡಿ ನೀವು ಅಂದಾಗ, ಹೌದಾ, ಹಾಗೆ ಬೆಂಕಿ ಇಲ್ಲದೆ ಹೋಗಿ ಆಡೋದಿಲ್ಲ ತಾಂಡವ್. ನನ್ನನ್ನು ಕೇಳ್ತಿದ್ರಲ್ಲ, ಶ್ರೇಷ್ಠನು ಕೇಳ್ಬೋದಲ್ಲ, ನಮ್ಮ ವಿಷಯನ ವಿಡಿಯೋಗೆ ಯಾಕೆ ಆಗ್ತೆ ದುಡ್ಡು ಕೊಟ್ಟು ಅಂತ. ಅಲ್ಲೇ ಗೊತ್ತಾಗ್ತಿದ್ಯಲ್ಲ ನೀವೇನು ಕೂಡ ಪ್ರಶ್ನೆ ಮಾಡದೇ ಇದ್ದಾಗ. ಖಂಡಿತ ಹೇಳ್ತಿದ್ದೇನೆ, ನಿಮ್ಮಿಬ್ರಿಗೂ ಕೂಡ ಯಾವುದೇ ಕಾರಣಕ್ಕೂ ನನ್ನ ಆಫೀಸಲ್ಲಿ ಕೆಲಸ ಇರೋದಿಲ್ಲ ನೀವು ಈ ರೀತಿ ಸಂಬಂಧ ಇಟ್ಕೊಂಡ್ರೆ. ನೋಡಿ, ಸುಮ್ಮನೆ ಸಂಸಾರನ ಸರಿ ಮಾಡಿಕೊಂಡು ಹೋಗೋದನ್ನ, ಒಳ್ಳೆ ರೀತಿ ಬಾಳೋದನ್ನ ಕಲೀರಿ ಅಂತ ಹೇಳ್ತಾರೆ. ಈ ಕಡೆ ಯಾರ್ಯಾರು ಈ ಭಾಗ್ಯನಿಂದ ನನಗೆ ಬಾಸ್ ಹೆಂಡತಿ ಎಲ್ಲ ಬುದ್ಧಿ ಹೇಳೋಗಾಯ್ತು ಅಂತ ತಾಂಡವು ಕೆಂಡ ಕಾರ್ತಿದ್ರೆ, ಈ ಕಡೆ ಸುಂದ್ರಿ ಅವರು ಬಂದಿದ್ದೆ ಡ್ಯಾಶ್ ಹೊಡೆದು ಬಿಡ್ತಾರೆ. ಸುಮ್ಮನೆ ಹೋಗು ಅಂತಿದ್ರೆ, ಮಗ್ನಿ ಮಗ್ನಿ ಅಲ್ಲಿ ನೋಡು, ನಿನ್ನ ಇಷ್ಟಪಟ್ಟಿರೋ ಹುಡುಗಿ ನಾಗವಲ್ಲಿ ಅವತಾರ ತಾಳಿದಾಳೆ ಅಂತ ತಾಂಡವ್ಗೆ ತೋರಿಸ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠರ ಅವತಾರನ ನೋಡಿ ಹಾಗೆ ತತ್ತರಿಸಿ ಹೋಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಏನು ಹೇಳಿದ್ರೆ, ನನ್ನನ್ನು ಮದುವೆ ಆಗೋಕೆ ಬಿಡೋದಿಲ್ವಾ? ನನ್ನನ್ನು ಮದುವೆ ಆಗೋಕೆ ನನ್ನ ಹುಡುಗನ ಜೊತೆ ಬಿಡಲ್ಲ ಅಂದರೆ ನಾನು ಸುಮ್ಮನೆ ಇದ್ಬಿಡ್ಬೇಕಾ? ಇಲ್ಲ, ನಾನು ತರುಣ್ನೇ ಮದುವೆ ಆಗೋದು. ಅದು ಹೇಗೆ ತಡಿತೀರಾ ತಡೀರಿ. ಈ ಅರ್ಶಿನ ಕುಂಕುಮ ಯಾವುದು ಕೂಡ ಇಲ್ಲದೆ ನಾನು ತರುಣ್ನ ಮದುವೆ ಆಗೇ ಆಗ್ತೀನಿ, ಏನು ಮಾಡ್ಕೋತೀರಾ ನೀವು ಅಂತ ಹೇಳಿ ಶ್ರೇಷ್ಠ ಜಬರ್ದಸ್ತಾಗಿ ಚಾಲೆಂಜ್ ಮಾಡ್ತಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಅಬ್ಬಬ್ಬ, ಶ್ರೇಷ್ಠ ಈ ಅವತಾರಕ್ಕೆ ಭಾಗ್ಯ ಕುಸುಮಾರ್ ಕೂಡ ತತ್ತರಿಸಿ ಹೋಗ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡದೆ ಶ್ರೇಷ್ಠ ಮಾತನಾಡ್ತಿದ್ದಾಳೆ. ಇನ್ನು ಅಪ್ಪ ಅಮ್ಮನ ಮಾತು ಕೇಳೋಕೆ ಸಾಧ್ಯನಾ? ಈ ಕಡೆ ತಾಂಡವಂತೂ ಎಲ್ಲಿಂದನಪ್ಪ ಇವಳು ಗಂಟು ಬಿದ್ದೆ ಅನ್ನೋಷ್ಟರ ಮಟ್ಟಿಗೆ ತತ್ತರಿಸಿ ಹೋಗಿದ್ದಾರೆ ತಾಂಡವ್ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೆ ಯಾವ ರೀತಿ ಕತೆ ಸಾಗುತ್ತೆ? ಈ ಕಡೆ ಶ್ರೇಷ್ಠ ಆಗಿರೋ ಅವಮಾನಕ್ಕೆ ಎಲ್ಲದಕ್ಕೂ ಕೂಡ ರಿವೆಂಜ್ ತಗೊಳ್ಳೋಕೆ ಸಿದ್ಧವಾಗಿ ಮದುವೆ ಆಗೇ ತೀರ್ತೀನಿ ಅಂತ ಶಪಥ ಮಾಡ್ತಾ ಇದ್ರೆ, ಆ ಕಡೆ ಭಾಗ್ಯ ಕತೆ ಏನು? ತಾಂಡವ್ ಮತ್ತೆ ಶ್ರೇಷ್ಠ ಮದುವೆ ಆಗತ್ತಾ ಇಲ್ವಾ? ಮುಂದೇನಾಗತ್ತೆ? ಯಾವ ರೀತಿ ಕತೆ ಹೋಗ್
ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿ.